ಎಣ್ಣೂರು ಗ್ರಾಮದ ವೈ ಎನ್ ನಾರಾಯಣಸ್ವಾಮಿ ಎಂಬ ರೈತರಿಗೆ ಸೇರಿದ ಕುರಿಗಳು ಬಯಲಲ್ಲಿ ಮೇಯುತ್ತಿರುವಾಗ ಇದ್ದಕ್ಕಿದ್ದಂತೆ ವಿಚಿತ್ರವಾಗಿ ಹೊಟ್ಟೆ ಒಡೆದು ಸಾವು. ಗ್ರಾಮಸ್ಥರು, ಕುಟುಂಬದವರು ಬೆಚ್ಚಿ ಬಿದ್ದ ಘಟನೆ ಸಂಭವಿಸಿದೆ. ಶಿಡ್ಲಘಟ್ಟ ತಾಲೂಕಿನ ಚೀಮಂಗಲ ಗ್ರಾಮ ಪಂಚಾಯಿತಿ ಎಣ್ಣೂರು ಗ್ರಾಮದಲ್ಲಿ ನಾರಾಯಣಸ್ವಾಮಿ ಎಂಬ ರೈತನಿಗೆ ಜೀವನೋಪಾಯಕ್ಕಾಗಿ ಕುರಿಗಳನ್ನು ಸಾಕಾಣಿಕೆ ಮಾಡುತ್ತಿದ್ದು, ಸುಮಾರು ಐವತ್ತು ಕುರಿಗಳು ನಿನ್ನೆ ಮಧ್ಯಾಹ್ನ ಬಯಲಲ್ಲಿ ಮೇಯುತ್ತಿರುವಾಗ ಇದ್ದಕ್ಕಿದ್ದಂತೆ ಆರಕ್ಕೂ ಹೆಚ್ಚು ಕುರಿಗಳು ಉಸಿರು ಕಟ್ಟಿ ಹೊಟ್ಟೆ ಹೊಡೆದು ಸ್ಥಳದಲ್ಲೇ ಸಾವು ಸಂಭವಿಸಿದ ಘಟನೆಯಾಗಿದೆ. ಉಳಿದ ಎಲ್ಲ ಕುರಿಗಳಿಗೂ ತಕ್ಷಣ ಪಶುವೈದ್ಯರಿಂದ ಚಿಕಿತ್ಸೆ ನೀಡಲಾಗಿದ್ದು, ಜೀವನೋಪಾಯಕ್ಕಾಗಿ ಸಾಕಿದ ಕುರಿಗಳು ಅನಾರೋಗ್ಯ ಅಥವಾ ಪ್ರಕೃತಿ ವಿಕೋಪಕ್ಕೆ ತುತ್ತಾಗಿ ಸತ್ತರೆ ಸರ್ಕಾರದಿಂದ ಬರುವಂತಹ ಪರಿಹಾರ ಧನವನ್ನು ತಕ್ಷಣ ರೈತರಿಗೆ ಸಿಗುವಂತೆ ಅಧಿಕಾರಿಗಳು ಕ್ರಮವಹಿಸಲಿ ಎಂದು ಗ್ರಾಮಸ್ಥರು ಮಾತಾಗಿದೆ.
ಮುದ್ದಲ್ವಾ ಇದು? ಹಾಂ, ಚಿಗುರು ತಿಂದಿರೋದಕ್ಕೆ ಹಿಂಗಾಗಿರೋದು.
ಒಗ್ರೋಗ್ರಿರ್ತದ ನೋಡ, ಬಿಟ್ಟು ಹಿಂಗಾಗಿರೋದು.
ಹಾಂ, ಅಲ್ಲಣ್ಣ, ಅದು ಪ ಫಸ್ಟ್ ಸರಿನಾ ಅಥವಾ ಎರಡನೇ ಸರಿಗೆ ಹಿಂಗಾಗಿರೋದು?
ಇದು ಫಸ್ಟ್ ಒಗ್ರೊಗ್ರ ಸಿಗ್ರು ಇಂಥ ತಿನ್ಲೇ ಸರತದ ಈ ಬೈಲ್ ಮ್ಯಾಗ.
ಹಾಂ. ಹ್ಞೂ ಹ್ಞೂ
ಈ ಒಗ್ರೊಗ್ರ ನೋಡ, ಬೈಲ್ ಮ್ಯಾಗ ಬದುಕ್ತದ ಅದ.
ಹ್ಞೂ
ಒಬ್ರೊಬ್ರಿಗೆ ಬಂದಿರೋ ತಿಂದ್ಬಿಟ್ರೆ ಗಂಟು ಸುಟ್ಕೊಂಡ್ಬಿಡ್ತದ.
ಹ್ಞೂ ಹ್ಞೂ ಅಲ್ಲ, ಇವಾಗ ಅವೆಲ್ಲ ಅವು ತಿಂದಿದ್ದಾವಲ್ಲ.
ಹಂಗಾಗಿರೋದು ಅದು. ತಿಂದವೆ ಈ ಇಂಗ್ಲೀಷ್ಗಳು ಮಾತ್ರೆಗಳೆಲ್ಲ ಕೊಟ್ಟವ್ರೆ. ಇದು ಫೋಟೋ ಯಾರೋ ಕಳ್ಸವ್ರೆ.
ಹ್ಞೂ.
ಇದು ದೇವ್ರು ಬಿಟ್ಟಿದ್ರಂತ ಇವು.
ಅಯ್ಯೋ.
ಏನ ಬರೀ ಇಪ್ಪತ್ತು ಸಾವಿರ ಮ್ಯಾಗ ಹೋಗೋದು ಅದು.
ಹ್ಞೂ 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 ಹ್ಞೂ
ನೋಡು,
ಅದು ದೊಡ್ಡದಲ್ವಾ, ದೇವ್ರಿಗೆ ಬಿಟ್ಟಿದ್ದು ಅದೇನಾ ಕುಂಬಳಿರೋದು?
ಇದು ಕೊಮ್ಮಗಳಿರೋದು. ಈಗ ಇದು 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 ಹ್ಞೂ.
ಹೌದಾ? ಅದೇ ಅದೇ ಇಲ್ಲೇ ದೊಡ್ಡದು.